ಮೆಕ್ಕೆಜೋಳ ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ತರಬೇತಿ ಮತ್ತು ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ ಒಂದರ ಮಂಗಳವಾರ shivamoggaದ ಹೊನ್ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದ ಉದ್ಘಾಟನೆಯನ್ನು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಆರ್ ಸಿ ಜಗದೀಶ್ ಅವರು ನೆರವೇರಿಸಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ doctor B M Dushyanta Kumar, doctor K T Gurumurthy, doctor Pradeep S ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮತ್ತು ಆ, ನಾವು ವಲಯ ಕೃಷಿ ಸಂಶೋಧನಾ ಕೇಂದ್ರ ನವಿಲೆ ಇವರಿಗೂ ಮ- ಈ ಕಾರ್ಯಕ್ರಮದ ಆ, ಕಾರ್ಯಕ್ರಮದಿಂದ ಹೃದಯಪೂರ್ವಕ ವಂದನೆಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ.
ಅಲ್ಲ, ಈಸಿ ಕ್ರಾಪ್ ಲೇಜಿ ಮ್ಯಾನ್ ಅಂದ್ರೆ ಬಹಳ ಸುಲಭವಾಗಿ ಬರ್ತದೆ, ಕೆಲಸ ಬಹಳ ಕಡಿಮೆ. ಈ ಈ ಕಡಿಮೆ ಕೆಲಸದಲ್ಲಿ ಇನ್ನೂ ಕಡಿಮೆ ಮಾಡ್ತಾರೆ. ಬಗ್ಗೆ ಹೇಳ್ತೀನಿ ಅಂದ್ರೆ ಸರಿಯಾದ ಬಿತ್ತನೆ ಕಾಲ ಬಹಳ ಇಂಪಾರ್ಟೆಂಟ್. ಅಂದ್ರೆ ಮೆಕ್ಕೆಜೋಳನ ಎಲ್ಲ ಸೀಸನ್ ಅಲ್ಲೂ ಬೆಳಿಬಹುದು, ಆದ್ರೆ ಆ ಸೀಸನ್ ಅಲ್ಲಿ ಯಾವ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಬೇಕು ಅದು ಬಹಳ ಮುಖ್ಯ.
ಎಲ್ಲ ರೈತ ಬಾಂಧವರಿಗೂ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ shivamogga ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಕೃಷಿ ಮತ್ತು ಸಂಶೋಧನೆ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹೊನ್ನವಿಲೆಯಲ್ಲಿ ಇವತ್ತು ಮೆಕ್ಕೆಜೋಳದ ಸುಧಾರಿತ ಬೇಸಾಯ ಕ್ರಮಗಳು, ಅದರ ತರಬೇತಿಯನ್ನು ಮತ್ತು ಪ್ರಾತ್ಯಕ್ಷಿತೆಯನ್ನು ನಾವಿಲ್ಲಿ ಏರ್ಪಡಿಸಿದ್ದೇವೆ. ಮೆಕ್ಕೆಜೋಳದಲ್ಲಿ ಮೊದಲನೇದಾಗಿ ಅನೇಕ ತಳಿಗಳಿದ್ದಾವೆ. ತಳಿಗಳಂತ ಹೇಳಿದರೆ ಸುಮಾರು ತೊಂಬತ್ತು ದಿವಸ ಹಿಡಿದು ನೂರ ಎಂಬತ್ತು ದಿವಸಗಳಾಗ ಇರುವಂಥ ತಳಿಗಳಿದ್ದಾವೆ. ಅದರಲ್ಲಿ ಬಿಳಿ ತಳಿಯಿಂದ ಹಿಡಿದ್ಬಿಟ್ಟು ಕೆಂಪು ತಳಿಗಳ ಒಳಗೆ ನಮಗೆ ಹಳದಿ ತಳಿಗಳು, ಕೆಂಪು ತಳಿಗಳು, ಕಪ್ಪು ತಳಿಗಳು ಮತ್ತು ಬಿಳಿ ತಳಿಗಳು ಸಹ ಇದ್ದಾವೆ. ಇದರಲ್ಲಿ ಹೆಚ್ಚಾಗಿ ರೈತರು ಹೈಬ್ರಿಡ್ಗಳನ್ನು ಬಳಸ್ತಾ ಇದ್ದಾರೆ. ಹೈಬ್ರಿಡ್ಗಳ ಬೀಜವನ್ನು, ಮೂಲ ಬೀಜವನ್ನು ವಿಶ್ವವಿದ್ಯಾಲಯ ಪೂರೈಕೆ ಮಾಡುತ್ತೆ. ಆದರೆ ಪ್ರೈವೇಟ್ ಕಂಪ್ನಿಗಳು ಅದರ ಹೈಬ್ರಿಡ್ ಬೀಜಗಳನ್ನು ರೈತರಿಗೆ ಪೂರೈಕೆಯನ್ನು ಮಾಡ್ತಾ ಇದ್ದಾರೆ. ಇದರ ಬೇಸಾಯ ಕ್ರಮಗಳ ಬಗ್ಗೆ ನಾನು ಹೇಳಬೇಕಂತ ಹೇಳಿದರೆ, ಇದು ಸುಮಾರು ನೂರಿಪ್ಪತ್ತು ನೂರ ನಲವತ್ತು ದಿವಸಕ್ಕೆ ಒಂದು ಬರೋ ತಳಿಯಾದ್ರಿಂದ ಇದನ್ನು ಬೀಜಗಳನ್ನು ಸಾಲಿನಲ್ಲಿ ಉತ್ ಬಿತ್ತನೆ ಮಾಡಬೇಕು. ಸಾಲಿನಲ್ಲಿ ಬಿತ್ತನೆ ಮಾಡಿದಾಗ ಕಳೆನಾಶಕವನ್ನು ಬಳಸಬೇಕು. ಇದಕ್ಕೆ ಸ್ವಲ್ಪ ಗೊಬ್ಬರದ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾವು ಎಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಇಲ್ಲಿ ಹಾಕಬೇಕಾಗ್ತದೆ. ಅದರಲ್ಲಿ ಇತ್ತೀಚೆಗೆ ನಾವು ಸಂಶೋಧನೆಯಿಂದ ಏನು ಕಂಡು ಬಂದರೆ, ಈ ಮೆಕ್ಕೆಜೋಳವನ್ನು ಇಡೀ ಬೆಳೆಯಾಗಿ ಬೆಳೆಯೋಕ್ಕಿಂತ ಅದರಲ್ಲಿ ಮಿಶ್ರ ಬೆಳೆಯಾಗಿ ನಾವು ಸೋಯಾಬೀನನ್ನು ಹಾಕ್ಬೋದು, ಹೆಸರನ್ನು ಹಾಕ್ಬೋದು, ಉದ್ದನ್ನು ಹಾಕ್ಬೋದು, ಮತ್ತು ಪೋಲ್ ಬೀನನ್ನು ಹಾಕೋದ್ರಿಂದ ಹೆಚ್ಚಿನ ಒಂದು ಆದಾಯವನ್ನು ಪಡಿಬೋದು ಅಂತ ನಾವು ಕಂಡು ಬಂದಿದೆ. ಈಗ ಮೇಲ್ಗೊಬ್ಬರವಾಗಿ ನಾವು ಯೂರಿಯಾವನ್ನು ಬಳಸ್ತಾ ಇದ್ದೀವಿ. ಆ ಯೂರಿಯಾ ಬದಲು ನಾವು ಡಿ ಎ ಪಿ ಅಥವಾ Nano D A P, nano ಯೂರಿಯಾವನ್ನು ಸಹ ನಾವು ಈ ಸಂದರ್ಭದಲ್ಲಿ ಇಲ್ಲಿ ಬಳಸಬೇಕು. ಅದೇ ರೀತಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕ್ವಿಂಟಾಲ್ ಒಳಗೆ ನಾವು ಇಳುವರಿಯನ್ನು ಬೇರೆ ಬೇರೆ ತಳಿಗಳಲ್ಲಿ ನಾವು ನಿರೀಕ್ಷಣೆ ಮಾಡ್ಬೋದು. ಇದರ ಉಪಯೋಗ ಈಗ ಭಾಳಷ್ಟು ಆಗ್ತದೆ. ಮೆಕ್ಕೆಜೋಳ ಸುಮಾರು ಐವತ್ತರಿಂದ ಐವತ್ತೈದು ಪದಾರ್ಥಗಳನ್ನು ನಾವು ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ತಯಾರು ಮಾಡ್ತಾರೆ. ಇದನ್ನು ಹೆಚ್ಚಾಗಿ ಬಳಸೋದು ನಮ್ಮ ಪಶು ಆಹಾರ ಮತ್ತು ಕೋಳಿಗಳಿಗೆ ಆಹಾರವಾಗಿ ನಾವು ಬಳಸ್ತಾ ಇದ್ದಾರೆ. ಇತ್ತಿತ್ತಲಾಗಿ ನಾವು ಉಪ್ಪಿಟ್ಟಿನಲ್ಲಿ ರವೆಗಾಗೂ ಸಹ ನಾವು ಇದನ್ನು ಬಳಸ್ತಾ ಇದ್ದೀವಿ. ಇದರಲ್ಲಿ ರೊಟ್ಟಿಯನ್ನು ಸಹ ಮಾಡ್ತಾ ಇದ್ದೀವಿ. ಮೆಕ್ಕೆಜೋಳದಿಂದ ಮೆಥನಾಲ್ ಅನ್ನೋ ಒಂದು ಅಂಶ ತೆಗೆದು ಅದನ್ನು ಬಯೋಡೀಸೆಲ್ ಆಗಿ ಸಹ ನಾವು ಉಪಯೋಗವನ್ನು ನಾವು ಮಾಡ್ಬೋದು. ಅದೇ ಅಲ್ಲದೆ ಮೆಕ್ಕೆಜೋಳದಲ್ಲಿ ಸಕ್ಕರೆ ಅಂಶ ಇರೋದ್ರಿಂದ ಸಕ್ಕರೆಯನ್ನು ಸಹ ನಾವು ಡೆಕ್ಸ್ಟ್ರೋಸು, ಮಾಲ್ಟೋಸನ್ನು ನಾವು ತಯಾರು ಮಾಡ್ಬೋದು. ಅದು ಕಡಿಮೆ ಬೆಲೆಗೆ ಸಿಗ್ತದೆ. ಇವತ್ತು ಏನು ಗ್ಲೂಕೋಸ್ ಏನು ಸಿಗ್ತದಲ್ಲ ಮಾರ್ಕೆಟಿನಲ್ಲಿ, ಅದನ್ನೆಲ್ಲವೂ ಸಹ ಮೆಕ್ಕೆಜೋಳದಲ್ಲೇ ತಯಾರು ಮಾಡಿದ್ದು. ಮೆಕ್ಕೆಜೋಳದಲ್ಲಿ ಬಹಳಷ್ಟು ಉಪಯುಕ್ತವಾದ ಅಂಶಗಳಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನು ಬೆಳೀತಾ ಇದ್ದಾರೆ. ನಮ್ಮ shivamogga ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ಹೆಕ್ಟೇರನ್ನು ಮಳೆಗಾಲದಲ್ಲಿ ನಾವು ಮಾತ್ರ ಬೆಳಿತೀವಿ. ಬೇರೆ ಬೇರೆ ಭಾಗದಲ್ಲಿ ಮಳೆಗಾಲ, ಹಿಂಗಾರು ಮತ್ತು ಬೇಸಿಗೆ ಕಾಲದಲ್ಲೂ ಸಹ ಮೆಕ್ಕೆಜೋಳವನ್ನು ನಾವು ಯಶಸ್ವಿಯಾಗಿ ಬೆಳಿಬೋದು. ಈ ವರ್ಷದ ನೋಡಿಕೊಂಡ್ರೆ, ಕೀಟ ಬಾಧೆ ನೋಡಿಕೊಂಡ್ರೆ ನಮಗೆ ಸೈನಿಕ ಹುಳದ ಬಾಧೆ ಪ್ರತಿ ವರ್ಷ ಜಾಸ್ತಿ ಆಗ್ತಿತ್ತು. ಈ ವರ್ಷ ಕಂಟಿನ್ಯೂಸ್ಸು ಮೇ ತಿಂಗಳಿಂದ ಮಳೆಯಾಗಿರೋದ್ರಿಂದ ಸೈನಿಕ ಹುಳದ ಬಾಧೆ ಭಾಳ ಕಡಿಮೆ ಇದೆ. ಈ ವರ್ಷ ಹೆಚ್ಚಾಗಿ ರೋಗದ ಮತ್ತು ಕೀಟದ ಬಾಧೆ ಕಡಿಮೆಯಾಗಿದೆ. ಆದರೆ ಇವನ್ನು ಕಾಳು ಕಟ್ಟುವ ಸಮಯದಲ್ಲಿ, ಕಾಳು ಕಟ್ಟುವ ಸಮಯ ಅಂದರೆ ಪರಾಗಸ್ಪರ್ಶ ಆಗೋ ಸಮಯದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಇದ್ದರಿಂದ ಬೀಜದ ಕಟ್ಟುವಿಕೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ಸ್ವಲ್ಪ ಇಂಟರ್ಮಿಟೆಂಟು ಬಿಸಿಲು ಮತ್ತು ಮಳೆ ಮುಕ್ತ ವಾತಾವರಣ ಇದ್ದರೆ ಕಾಳು ಕಟ್ಟುವಿಕೆ ಆಗ್ತದೆ. ಯಾಕೆಂದರೆ ಪರಾಗರೇಣು ಒಂದು ಗಿಡದಿಂದ ಇನ್ನೊಂದಕ್ಕೆ ಹೋಗಬೇಕಾಗ್ತದೆ. ಸೈನಿಕ ಹುಳದ ಈ ಬಾಧೆ ಕಡಿಮೆ ಆಗಿದೆ. ಅದೇ ರೀತಿ ಉಳಿದ ಮೆಕ್ಕೆಜೋಳದಿಂದ ನಾವು ಅನೇಕ ಪದಾರ್ಥಗಳನ್ನು ತಯಾರು ಮಾಡ್ಬೋದು. ಇದರಲ್ಲಿ ನಾವು ಬೇಬಿ ಕಾರ್ನ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ಕೋಬೋದು. ನಂತರ ಪಾಪ್ಕಾರ್ನ್ ಅಂತ ಒಂದು ಬರ್ತದೆ. ಸ್ವೀಟ್ ಕಾರ್ನ್ ಅಂತ ನಾವು ಹಸಿ ತೆನೆಯನ್ನು ನಾವು ಬೇಯಿಸಿ ಅಥವಾ ಸುಟ್ಕೊಂಡು ತಿನ್ಬೋದು. ಮತ್ತು ಕಾಳಾದಮೇಲೆ ಅದನ್ನು ರೊಟ್ಟಿನೂ ಸಹ ನಾವು ಮಾಡಿಕೊಂಡು ಅನೇಕ ವಿಧಗಳಲ್ಲಿ ನಾವು ಮೆಕ್ಕೆಜೋಳವನ್ನು ನಾವು ಪಡಿಬೇಕಾಗ್ತದೆ. ಇದರಲ್ಲಿ ವಿಶಿಷ್ಟವಾದ ಎರಡು ಅಮೈನೋ ಆಸಿಡ್ಸ್ ಇದೆ. ಮಿಥಿಯೋನಿನ್ ಒಂದು ಸಲ್ಫರ್ ಅಮೈನೋ ಆಸಿಡ್ಸ್ ಇರೋದ್ರಿಂದ ನಮ್ಮ ಮಕ್ಕಳಿಗೂ ಸಹ ಒಂದು ಉತ್ತಮವಾದ ಒಂದು ಆಹಾರ ಆಗ್ತದೆ. ಉಳಿದ ಎಲ್ಲ ಆದಮೇಲೆ ಅದರ ದಂಟನ್ನು ನಾವು ಪಶು ಆಹಾರವಾಗಿ ಸಹ ನಾವು ಉಪಯೋಗಬಹುದು. ಅದನ್ನು ಕಾ ಕಾಂಪೋಸ್ಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಾವು ಅದನ್ನು ಶೇಖರಣೆ ಮಾಡಿ ಎರಡು ವರ್ಷಗಳ ಕಾಲ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಅನೇಕ ಮಾಹಿತಿಗಳನ್ನು ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ಎಲ್ಲ ರೈತರು ಪಡೆಯಬೇಕು. ಇದಲ್ಲದೆ ಇದೇ ತಿಂಗಳು ಅಂದರೆ ಅಕ್ಟೋಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಮ್ಮ ಶಿವಮೊಗ್ಗದ ಕೃಷಿ ಮಹಾವಿದ್ಯಾಲಯದಲ್ಲಿ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಅಲ್ಲಿ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ, ಸೆರಿಕಲ್ಚರ್ ವಿಭಾಗದಲ್ಲಿ ಎಲ್ಲ ತಾಂತ್ರಿಕ ಮಾಹಿತಿಗಳನ್ನು ನಾವು ಅಲ್ಲಿ ಹೊರಸಿದ್ವಿ, ಪ್ರಾತ್ಯಕ್ಷಿತೆಗಳನ್ನು ಹೇಳಿಸಿದ್ದೀವಿ. ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಭಾಗವಹಿಸಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಮೇಳವನ್ನು ಯಶಸ್ವಿ ಮಾಡಬೇಕಂತ ನಮ್ಮ ವಿಶ್ವವಿದ್ಯಾಲಯ ಪರವಾಗಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು. ಸಾಕಲ್ಲ?